ನಟ ದುನಿಯಾ ವಿಜಯ್ ಅಭಿನಯದ ಬಹುನಿರೀಕ್ಷಿತ ಭೀಮ್ ಚಿತ್ರ ರಿಲೀಸ್ ಆಗಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಸಂಭ್ರಮಾಚರಣೆ ಮನೆ ಮಾಡಿದೆ. ದುನಿಯಾ ವಿಜಯ್ ಅಭಿಮಾನಿಗಳಿಂದ ನಗರದ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ನಟ ವಿಜಯ್ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ, ಮಂಗಳಾರತಿ ಸಲ್ಲಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಚಲನಚಿತ್ರ ಶತದಿನೋತ್ಸವವನ್ನು ಆಚರಿಸಲಿ ಎಂದು ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ದುನಿಯಾ ವಿಜಿ ಅಭಿಮಾನಿ ಪ್ರೇಮ್ ಬಳೋಲ್ಗಿಡದ್ ಅವರ ನೇತೃತ್ವದಲ್ಲಿ ಸಂಭ್ರಮದಲ್ಲಿ ಕುಮಾರ್ ಆಲ್ಗೂರ್ ಹಾಗೂ ರಮೇಶ್ ಬಳೋಲ್ಗಿಡದ್ ಭೀಮಾ ಚಿತ್ರದ ಬಿಡುಗಡೆ ಬಗ್ಗೆ ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಪ್ರವೀಣ್ ನಾವಂದಾರ್, ಸುರೇಶ್ ಕಾಂಬ್ಳೆ, ನವೀನ್ ಬೋವಿ, ಪ್ರಶಾಂತ್ ಕಲಬುರ್ಗಿ, ಕುಮಾರ್ ಕೋಳಿ, ಗಣೇಶ್ ನವಣಿ ಸೇರಿದಂತೆ ದುನಿಯಾ ವಿಜಯ್ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ದುನಿಯಾ ವಿಜಯ್ ಅವರಿಗೆ, ದುನಿಯಾ ವಿಜಯ್ ಅವರಿಗೆ, ಭೀಮಾ ಚಿತ್ರಕ್ಕೆ, ಭೀಮಾ ಚಿತ್ರಕ್ಕೆ, ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯ್ ಅವರಿಗೆ, ಭೀಮಾ ಚಿತ್ರಕ್ಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಜಮಖಂಡಿಯ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಎಲ್ಲರೂ ಬಹುದಿನಗಳಿಂದ ಕಾಯುತ್ತಿರುವಂತ ಭೀಮಾ ಚಿತ್ರ ಇವತ್ತು ತೆರೆ ಕಾಣಲಿದೆ. ಆದ ಕಾರಣ ಇವತ್ತು ಜಮಖಂಡಿಯ ದುನಿಯಾ ವಿಜಯ್ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಅತಿ ವಿಜೃಂಭಣೆಯಿಂದ ಈ ಒಂದು ಚಲನಚಿತ್ರವನ್ನ ಬರಮಾಡಿಕೊಂಡಿದ್ದು, ಆದ ಕಾರಣ ಎಲ್ಲ ಸಮಸ್ತ ಚಿತ್ರಪ್ರಿಯರು ಈ ಒಂದು ಚಿತ್ರವನ್ನ ವೀಕ್ಷಣೆ ಮಾಡಬೇಕು. ಇದು ಕೂಡ ದುನಿಯಾ ವಿಜಯ್ ಅವರ ಜೀವನದ ಒಂದು ಅತಿ ಮುಖ್ಯವಾದ ಘಟಕ. ಏಕಂದ್ರೆ ದುನಿಯಾ ವಿಜಯ್ ಅವರು ಬಹಳ ವರ್ಷಗಳ ನಂತರ ಸ್ವತಃ ತಾವೇ ನಿರ್ದೇಶನ ಮಾಡಿ, ತಾವೇ ಚಿತ್ರನಟರಾಗಿ ಬಹಳ ಪರಿಶ್ರಮ ಪ್ರಯತ್ನ ಪಟ್ಟು ಈ ಒಂದು ಭೀಮಾ ಚಿತ್ರವನ್ನ ಜನರ ಮುಂದೆ ಇಟ್ಟಿದ್ದಾರೆ. ಆದ ಕಾರಣ ಕುಟುಂಬ ಸಮೇತರಾಗಿ ತಾವೆಲ್ಲರೂ ಕರ್ನಾಟಕದ ಜನತೆ ದುನಿಯಾ ವಿಜಯ್ ಅವರಿಗೆ ಹಾರೈಸಿ ಈ ಒಂದು ಚಿತ್ರವನ್ನ ವೀಕ್ಷಣೆ ಮಾಡಲು ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಈ ಭೀಮಾ ಚಿತ್ರವು ಶತದಿನೋತ್ಸವ ಕಾಣಲಿ ಎಂದು ನಾನು ಶುಭ ಹಾರೈಸುತ್ತೇನೆ. ಧನ್ಯವಾದಗಳು.
ದುನಿಯಾ ವಿಜಯ್ ಅವರು ನಟಿಸಿ, ನಟ ಮತ್ತು ನಿರ್ಮಾಪಕರಾಗಿ ಭೀಮ ಚಿತ್ರದಲ್ಲಿ ಏನು ತೆರೆ ಕಾಣಲಿದ್ದಾರೆ. ಇವತ್ತು ಚಿತ್ರ ಇಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಈ ಚಿತ್ರವು ಅತ್ಯಂತ ಯಶಸ್ವಿಯಾಗಿ ಶತದಿನೋತ್ಸವ ಆಚರಿಸಲೆಂದು ಎಲ್ಲ ಅಭಿಮಾನಿಗಳಲ್ಲಿ ಮತ್ತು ಕರ್ನಾಟಕ ಜನತೆಯಲ್ಲಿ ಮನವಿಯನ್ನು ಮಾಡುತ್ತಾ, ಕನ್ನಡ ಚಿತ್ರವನ್ನು ನೋಡಿ, ಬೆಳೆಸಿ, ಹಾರೈಸಿ ಅಂತ ಈ ಮೂಲಕ ಶುಭವನ್ನು ಹಾರೈಸ್ತೀವಿ.